ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ಕೊಡಬೇಕಾಗ್ತದೆ. ಅದರ ಮುಂದುವರಿದ ಭಾಗವಾಗಿ ಬೀದರ್ ಜಿಲ್ಲೆಯಲ್ಲಿ ಸಚಿನ್ ಅನ್ನುವಂತಹ ಯುವ ಗುತ್ತಿಗೆದಾರ ಡೆತ್ ನೋಟನ್ನು ಬರೆದಿಟ್ಟು ಸುಸೈಡನ್ನು ಮಾಡ್ಕೊಂಡಿದ್ದಾರೆ. ನನ್ನ ಸಾವಿಗೆ ಪ್ರಿಯಾಂಕ್ ಖರ್ಗೆ ಆಪ್ತರಾದಂತಹ ರಾಜು ಕಪ್ನೂರ್ ಆ್ಯಂಡ್ ಗ್ಯಾಂಗ್ ಕಾರಣ ಅನ್ನುವಂತಹ ವಿಷಯವನ್ನು ಅವರು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದರ ಜೊತೆಗೆ ಕಲಬುರ್ಗಿಯ ಖ್ಯಾತ ರಾಜಕಾರಣಿಗಳನ್ನ ಹತ್ಯೆ ಮಾಡುವಂತಹ ಸಂಚನ್ನು ಕೂಡ ರೂಪಿಸಿದ್ದಾರೆ ಅನ್ನುವಂಥದ್ದು ಆ ಡೆತ್ ನೋಟ್ನಿಂದ ಬಯಲಿಗೆ ಬಂದಿದೆ. ಮಾನ್ಯ ಖರ್ಗೆ ಅವರ ಸುತ್ತಲೂ ಕೂಡ ಇಂತಹ ವಿಷಜಂತುಗಳೇ ಕೂತ್ಕೊಂಡಿದ್ದರ ಪರಿಣಾಮ ಆ ವಿಷಜಂತುಗಳಿಗೆ ಯಾವುದೇ ಭಯವಿಲ್ಲ. ಸಂವಿಧಾನದ ಮೇಲೆ, ಕಾನೂನಿನ ಮೇಲೆ, ಜನರ ಆ ವಿರುದ್ಧ ಹೋರಾಟ ಮಾಡುವಂತಹದ್ದು, ಜನರಿಗೆ ಬೆದರಿಕೆ ಹಾಕುವಂಥದ್ದು ನಿರಂತರವಾಗಿ ಅವರ ಕೃತ್ಯ ನಡೀತಾ ಇದೆ. ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಕೊಡ್ತಾ ಇದ್ದಾರೆ. ಇದು ಆರ್ ಡಿ ಪಿ ಆರ್ ಸಚಿವರಲ್ಲ, ಇವರು Kalaburagi republic republic development minister ಆಗಿ ಇಲ್ಲಿ ಕೆಲಸ ಮಾಡ್ತಿರೋ ಕಾರಣಕ್ಕಾಗಿ ಇವತ್ತು ಕಲಬುರಗಿಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಿದೆ. ನಾನು ಇವತ್ತು ಇಲ್ಲಿಯ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಹೇಳಿಕೆ ಬಯಸ್ತಾ ಇದ್ದೀನಿ, ಇಂತಹ ವಿಷಜಂತುಗಳನ್ನ ಸಾಕಿರುವಂತಹ ಉಸ್ತುವಾರಿ ಸಚಿವರ ರಾಜೀನಾಮೆಯನ್ನ ಕೂಡಲೇ ಪಡಿಬೇಕು. ಕಲಬುರಗಿ ಶಾಂತಿ ಸುವ್ಯವಸ್ಥೆಯಿಂದ ಇರಬೇಕಾದರೆ, ಶಿಸ್ತುಬದ್ಧ ಇರಬೇಕಾದರೆ, ನಾಗರಿಕರ ಜೀವ ರಕ್ಷಣೆ ಮಾಡಬೇಕಾದರೆ ಈ ಮಂತ್ರಿಯ ರಾಜೀನಾಮೆಯನ್ನ ನೀವು ಪಡಿಬೇಕು. ಇವರ ಚೇಲಾಗಳೇನಿದಾರಲ್ಲ ಇವರನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳಿಸ್ಬೇಕು ಅನ್ನುವಂತ ಆಗ್ರಹವನ್ನ ನಾವು ಮಾಡ್ತಾ ಇದ್ದೇವೆ.
ಅಲ್ಲ, ತಮಗೂ ಕೂಡ ಜೀವ ಬೆದರಿಕೆ ಆಗಿದೆ.
ನೋಡಿ, ನಮ್ಮ ಹೆಸರು ಚಂದು ಪಾಟೀಲ್ ಮತ್ತಿಮೋಡ್, ಮಣಿಕಂಠ ರಾಠೋಡ್, ಇವ್ರ ಹೆಸರು ಯಾಕೆ ಬಂದಿದೆ ಅಂತ ಕೇಳಿದ್ರೆ, ಇವರ ವಿರುದ್ಧ ಮಾತಾಡುವವರು ಯಾರೂ ಇಲ್ಲ, ಇವರ ಅಕ್ರಮವನ್ನ ಪ್ರಶ್ನೆ ಮಾಡುವವರು ಯಾರೂ ಇಲ್ಲ. ಪ್ರಶ್ನೆ ಮಾಡುವವರೇ ಮೂರ್ನಾಲ್ಕು ಜನ. ಇವರನ್ನ ಮುಗಿಸಿದ್ರಾಯ್ತು, ನಾವಿಲ್ಲಿ ಸ್ವತಂತ್ರ ಆಗ್ತೀವಿ ಅನ್ನುವ ಕಾರಣಕ್ಕಾಗಿ ಇವರು ಸಂಚನ್ನ ರೂಪಿಸಿದ್ದಾರೆ. ಮತ್ತಿಮೋಡ್ ಒಬ್ಬ ಹಿಂದುಳಿದ ದಲಿತ ಶಾಸಕ, ಅವ್ರನ್ನ ಸಾಯಿಸಿದ್ರೆ ನಾನು ಆ ಪೋಸ್ಟ್ನಲ್ಲಿ ಹೋಗ್ಬೋದು, ನಾನು ಮಂತ್ರಿ ಆಗ್ಬೋದು, ನಾನು ಶಾಸಕನಾಗ್ಬೋದು ಅನ್ನುವಂತಹ ದುರಾಲೋಚನೆ ಅವ್ರ ಮೇಲಿದೆ. ಉತ್ತರದಲ್ಲಿಯೂ ಕೂಡ ಬಹಳ ಮುಂದುವರೆದವರು ಕೆಲಸ ಮಾಡ್ತಾ ಇದ್ದಾರೆ, ಪಕ್ಷದ್ದಾಗ್ಲಿ ಸಮಾಜದಾಗ್ಲಿ, ಅವ್ರನ್ನೂ ಕೂಡ ಮುಗಿಸ್ಬೇಕು ಅನ್ನುವಂತಹ ಸಂಚನ್ನ ಇವರು ರೂಪಿಸಿದ್ದಾರೆ. ಇದನ್ನ ನಿರ್ಲಕ್ಷ್ಯ ಮಾಡದೇನೆ ಎಲ್ಲವ ದೂರುಗಳಲ್ಲಿಯೂ ಇದು ಒಂದು ಕೂಡ ದೂರು ಅಂತ ಹೇಳಿ ಡಸ್ಟ್ಬಿನ್ಗೆ ತಳ್ಳದೇನೆ ಇಲ್ಲಿಯ ಕಮಿಷನರ್ ಇರ್ಬೋದು, ಇಲ್ಲಿಯ I G P ಇರ್ಬೋದು, ಮಂತ್ರಿ ಆಮೇಲೆ ನೋಡಿ, ಇಲ್ಲಿ ಜನರ ರಕ್ಷಣೆ ಮಾಡಿ, ಮಂತ್ರಿ ಒಬ್ಬರನ್ನ ನೋಡಬೇಡಿ, ಇಲ್ಲಿಯ ಸಮಾಜ ಸೇವಕರನ್ನ, ರಾಜಕೀಯ ಮುಖಂಡರ, ಶಾಸಕರ ಜೀವನ ಕೂಡ ರಕ್ಷಣೆ ಮಾಡುವಂಥದ್ದು ಇಲ್ಲಿ I G ಪಿಯ ಕರ್ತವ್ಯ ಇದೆ, ಡಿ ಜಿ ಪಿಯ ಕರ್ತವ್ಯ ಇದೆ. ಕೇವಲ ನೀವು ಪ್ರಿಯಾಂಕ್ ಖರ್ಗೆ ಅವರ ಮಾತು ಕೇಳ್ಕೊಂಡು ಇಲ್ಲಿ ಆಡಳಿತ ನಡೆಸಿದ್ರೆ ಖಂಡಿತ ಜನರ ಶಾಪ ನಿಮಗೆ ತಟ್ಟದೆ ಇರೋಲ್ಲ ಅನ್ನುವಂಥದ್ದನ್ನ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ. ಮನುಸ್ಮೃತಿ ಬಗ್ಗೆ ಹೇಳ್ತಾರೆ ಇವರು, ಬರೀ ಮನುಸ್ಮೃತಿ, ಬಾಯಿ ತೆಗೆದ್ರೆ ಮನುಸ್ಮೃತಿ, ಬೊಂಬಾಯಿ ರೀತಿಯಲ್ಲಿ ಹೇಳ್ತಾರೆ. ಮನುಸ್ಮೃತಿಕ್ಕಿಂತಲೂ ಈ ಮಂತ್ರಿಯ ಮಾನಸಿಕ ಸ್ಥಿತಿ ಏನಿದೆ ಅಲ್ಲ, ಇದು ಬಹಳ ಡೇಂಜರ್ ಇದೆ. ಇದು ಕಲಬುರಗಿಯನ್ನ ಅಶಾಂತಿಗೆ ದೂಡುವಂತಹ ಅವರ ಮನಸ್ಥಿತಿಗೆ ಕಡಿವಾಣ ಹಾಕಬೇಕು ಅಂತ ಮುಖ್ಯಮಂತ್ರಿಗಳಿಗೆ ನಾನು ನಿವೇದನೆ ಮಾಡ್ಕೊಳ್ತಾ ಇದ್ದೇನೆ.
ಅಲ್ಲ, ಈಗ ನಿಮ್ಗೆ ಥ್ರೆಟ್ ಇದೆ ಅಂತ ಆಲ್ರೆಡಿ ಈಗ ಸಂಚು ರೂಪಿಸಿದ್ದಾರೆ ಅಂತ, ಈಗ ಏನಾದರೂ ನೀವು ರಕ್ಷಣೆ, ಪೊಲೀಸ್ ರಕ್ಷಣೆ ಕೇಳ್ತೀರಿ, ಏನಾದರೂ ನಿಮ್ಗೆ ಭಯ ಇದೆಯಾ ಅಂತ?
ಸರ್, ಇವರು ಭಕ್ಷಕರು, ಇವರು ರಕ್ಷಣೆ ಕೊಡುವಂತವರಲ್ಲ. ಅನೇಕ ಇಲ್ಲಿಯ ಸಿಟಿ ರವಿ ಅವರನ್ನ ನಡ್ಸ್ಕೊಂಡ ರೀತಿ ನೋಡಿದರೆ ಇವರು ರಕ್ಷಕರಲ್ಲ, ಭಕ್ಷಕರ ಸರ್ಕಾರ ಸರ್ಕಾರ ಅನ್ನುವಂಥದ್ದು ಸಾಬೀತಾಗಿದೆ. ಮುನಿರತ್ನ ನೂರು ಜನ ಪೊಲೀಸರಿದಾರ್ರಿ, ನೂರು ಜನ ಪೊಲೀಸರ ಮಧ್ಯೆ ಮೊಟ್ಟೆಯಿಂದ ಹೊಡಿತಾರೆ, ಹಲ್ಲೆ ಮಾಡ್ತಾರೆ ಅಂದ್ರೆ ಇವರು ರಕ್ಷಕರ? ಇವ್ರಿಗೆ ಡೈರೆಕ್ಷನ್ ಏನಿದೆ ಅಂತ ಕೇಳಿದ್ರೆ, ಯಾರು ಹಿಂದೂ ಸಂಘಟನೆ ಮಾಡ್ತಾರೆ, ಯಾರು ಹಿಂದೂ ಪರ ಪಕ್ಷ ಇದೆ ಅವ್ರನ್ನ ಮುಗಿಸಿ. ನಾವು ಯಾವ ಕಾರಣಕ್ಕೂ ಇವರಿಂದ ರಕ್ಷಣೆ ಬಯ ಬಯಸಲ್ಲ. ನಮ್ಮ ರಕ್ಷಣೆ ಮಾಡೋ ದೇವರಿದ್ದಾನೆ, ಕಾರ್ಯಕರ್ತರಿದ್ದಾರೆ. ಅಕಸ್ಮಾತ್ ನಾವು ರಕ್ಷಣೆ ತಗೊಂಡ್ರೆ ಇವರೇ ಮಿಸ್ ಫೈರಿಂಗ್ ಆಗಿದೆ ಅಂತೇಳಿ ನಮ್ಮನ್ನು ಸಾಯಿಸಿ ಆ ಕೇಸ್ ಕ್ಲೋಸ್ ಮಾಡುವಂತಾರು, ಫೈಲ್ ಕ್ಲೋಸ್ ಮಾಡುವಂತ ನಾಯಕರು ನಮ್ಮಲ್ಲಿದ್ದಾರೆ.
ಅಲ್ಲ, ಈ ವಿಚಾರ ಆಲ್ರೆಡಿ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಕೂಡ ಮಾಡಿದ್ದಾರೆ. ಈ ರೀತಿ ಸಾಕಷ್ಟು ಆರೋಪಗಳು ಬರ್ತವೆ, ತನಿಖೆ ಆಗಲಿ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ.
ನೋಡಿ, ಆರೋಪಗಳು ಬೇರೆ. ಇವತ್ತು ಯಾರೋ ಮಾಡಿದ್ದಿದ್ದೆ ಅಂದ್ರೆ ಅದನ್ನ ನಾವು ನಿರ್ಲಕ್ಷ್ಯ ಮಾಡ್ಬೋದು. ನಿಮ್ಮ ಮೂಗಿನ ನೇರಕ್ಕೆ ನಿಮ್ಮ ಬುಡದಲ್ಲಿಯ ವ್ಯಕ್ತಿಗಳೇ ಇವತ್ತು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಇದನ್ನ ನಿರ್ಲಕ್ಷ್ಯ ಮಾಡ್ತೀರಾ? ನೂರಕ್ಕೂ ನೂರು ಚಂದು ಪಾಟೀಲ್ ಹೇಳಿದಾಗೆ ಇವರು ಈ ಕೇಸನ್ನ ಮುಚ್ಚಾಕ್ತಾರೆ, ಕ್ಲೀನ್ ಚೀಟ್ ಕೊಡ್ತಾರೆ. ಇವ್ರ ಕೆಲಸನೇ ಅದೇ ಇದೆ, ಕ್ಲೀನ್ ಚೀಟ್ ಮ್ಯಾನ್ ಮಿನಿಸ್ಟರ್ ಇವ್ರು.
ತನಿಖೆ ಆಗ್ಬೇಕಂತ.
ತನಿಖೆ ಆಗ್ಬೇಕು, ಸಿ ಬಿ ಐ ತನಿಖೆ ಆಗ್ಬೇಕು ಹೇಳಿದಾರೆ ಶಾಸಕರು ಹೇಳಿದ್ದಾರೆ. ಇವ್ರ ಮಾತಿಗಾದ್ರೂ ಬೆಲೆ ಕೊಡಿ. ಅಮಾಯಕ ಇಂತಹ ಯುವಕರಿಗೆ ಎಷ್ಟು ಜನರು ಬಾಯಿ ಮಣ್ಣು ಹಾಕ್ಬೇಕಾಗ್ತದೆ? ಕೊಲೆ ಮಾಡುವಂತವರನ್ನ ಸುಲಿಗೆ ಮಾಡುವಂತರ ಬಾಯಿಯೊಳಗೆ ನೀವು ಸ್ವೀಟ್ ಇಡ್ತೀರಿ, ಯಾರ್ದೋ ಮಕ್ಕಳ ಬಾಯಿಗೆ ಮಣ್ಣು ಹಾಕುವಂತ ಕೆಲಸ ನಿಮ್ಮ ಅಮಾಯಕರು ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇದನ್ನ ನಾವು ಇಷ್ಟಕ್ಕೆ ಬಿಡಲ್ಲ. ಇದು ದಿಲ್ಲಿ ಮಟ್ಟ ನಾವು ಹೋರಾಟವನ್ನ ಕೈಗೊಳ್ಳೋರಿದ್ದೇವೆ.